ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಗೃಹಸ್ಥಾಶ್ರಮದಲ್ಲಿದ್ದರೂ ಜ್ಞಾನಿಗೆ ಮೋಕ್ಷಸಿದ್ಧಿ ಉಂಟೆಂಬುದನ್ನು ತಿಳಿಸುವುದಕ್ಕಾಗಿ ಸುವರ್ಚಲೋಪಾಖ್ಯಾನವನ್ನು ಹೇಳಿದುದು ಎಂಬ ಇನ್ನೂರ ಇಪ್ಪತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ತಾತ, ಲೋಕದಲ್ಲಿ ಪತ್ನಿ ಸಮೇತನಾಗಿ ಗೃಹಸ್ಥಾಶ್ರಮದಲ್ಲಿ ಇದ್ದುಕೊಂಡೇ ಸರ್ವ ಸಂಸಾರವನ್ನು ಅತಿಕ್ರಮಿಸಿ ಸುಖ ದುಃಖಾದಿ ದ್ವಂದ್ವಗಳನ್ನು ಜಯಿಸಿದ ಮನುಷ್ಯನು ಯಾವನಾದರೂ ಉಂಟೆ? ಅಂತಹ ಮಹಾತ್ಮರು ದುರ್ಲಭವೆಂದೇ ನನಗೆ ತೋರುವುದು ಎಂದನು. ಅದಕ್ಕೆ ಆ ಭೀಷ್ಮನು, ಯುಧಿಷ್ಠಿರ, ಇದಕ್ಕೂ ಒಂದು ಇತಿಹಾಸವುಂಟು. ಅದು ಬಹಳ ಪವಿತ್ರವಾಗಿ ಸಂಸಾರವೆಂಬ ವ್ಯಾಧಿಗೆ ಪರಮೌಷಧವೆನಿಸಿದೆ. ಅದನ್ನು ತಿಳಿಸುವೆನು ಕೇಳು. ಹಿಂದೆ ದೇವಲನೆಂಬ ಬ್ರಹ್ಮರ್ಷಿಯೊಬ್ಬನಿದ್ದನು. ಅವನು ಎಲ್ಲ ಶಾಸ್ತ್ರಾರ್ಥಗಳಲ್ಲಿ ನಿಪುಣನು, ಆಚಾರಶೀಲನು, ಧರ್ಮಾತ್ಮನು, ಯಾವಾಗಲೂ ದೇವ ಬ್ರಾಹ್ಮಣರನ್ನು ಪೂಜಿಸತಕ್ಕವನು. ಅವನಿಗೆ ಸುವರ್ಚಲೆ ಎಂಬ ಒಬ್ಬ ಮಗಳಿದ್ದಳು. ಅವಳು ಆಕಾರದಲ್ಲಿ ಬಹಳ ಉದ್ದವೂ ಇಲ್ಲದೆ, ಕುರುಚೂ ಇಲ್ಲದೆ, ಬಹಳ ಕೃಶಳೂ ಅಲ್ಲದೆ, ಉಬ್ಬಿಯೂ ಇಲ್ಲದೆ ಸುಲಕ್ಷಣ ಸಂಪನ್ನೆಯಾಗಿದ್ದಳು. ಅವಳಿಗೆ ಯೋಗ್ಯವಾದ ವಯಸ್ಸು ಬಂದುದನ್ನು ನೋಡಿ ದೇವಲನಿಗೆ ಅವಳ ವಿವಾಹ ಕಾರ್ಯದಲ್ಲಿ ಚಿಂತೆ ಹುಟ್ಟಿತು. ಅವಳನ್ನು ವೇದಾಧ್ಯಯನ ಸಂಪನ್ನನು, ವಿದ್ವಾಂಸನು, ಬ್ರಹ್ಮಚಾರಿಯು, ತಪಸ್ವಿಯೂ ಆದ ಬ್ರಾಹ್ಮಣೋತ್ತಮನಿಗೆ ಕೊಟ್ಟು ವಿವಾಹ ಮಾಡಬೇಕೆಂದು ಯೋಚಿಸಿದನು. ಅಂತಹ ಬ್ರಾಹ್ಮಣೋತ್ತಮನು ಎಲ್ಲಿ ದೊರೆಯುವನೆಂದು ಚಿಂತಿಸುತ್ತಿದ್ದಾಗ ಸುವರ್ಚಲೆಯು, ಓ ಜನಕ, ನೀನು ನನಗೆ ವಿವಾಹ ಮಾಡುವುದಾದರೆ ಕುರುಡನಾಗಿಯೂ ಕುರುಡನಲ್ಲದೆಯೂ ಇರುವವನಿಗೂ ನನ್ನನ್ನು ಕೊಡಬೇಕು. ಈ ಅಂಶವನ್ನು ನೀನು ನೆನಪಿನಲ್ಲಿಟ್ಟುಕೊಂಡು ವರಾನ್ವೇಷಣೆಗೆ ಪ್ರಯತ್ನಿಸು, ಇದೇ ನನ್ನ ಕೋರಿಕೆ ಎಂದು ರಹಸ್ಯವಾಗಿ ತಿಳಿಸಿದಳು. ಈ ಮಾತನ್ನು ಕೇಳಿ ದೇವಲನು ಬೆಜ್ಜರಗೊಂಡು, ವತ್ಸೆ, ಏನಿದು? ನಿನ್ನ ಕೋರಿಕೆಯಂತೆ ನಡೆಯುವುದು ಅಸಂಭವವಲ್ಲವೇ? ಒಬ್ಬನೇ ಮನುಷ್ಯನು ಕುರುಡನಾಗಿಯೂ ಕುರುಡನಲ್ಲದೆಯೂ ಇರುವುದು ಹೇಗೆ? ನಿನ್ನ ಮಾತು ವಿಪರೀತವಾಗಿಯೂ ಅಸಹ್ಯವಾಗಿಯೂ ನನಗೆ ತೋರುತ್ತಿದೆ. ಇದೇನು ನೀನು ಹುಚ್ಚಳಂತೆ ಮಾತಾಡುತ್ತಿರುವೆ ಎಂದನು. ಅದಕ್ಕೆ ಆ ಸುವರ್ಚಲೆಯು, ಜನಕ, ನಾನು ಹುಚ್ಚಳಲ್ಲ, ಬುದ್ಧಿಪೂರ್ವಕವಾಗಿಯೇ ಹೇಳುತ್ತಿರುವೆನು. ನಾನು ಹೇಳಿದಂಥವನು ಇಲ್ಲದಿರಲಾರನು. ವೇದಜ್ಞನಾದ ಅವನನ್ನು ಹುಡುಕಿ ಕರೆತಂದು ಅವನಿಗೆ ನನ್ನನ್ನು ಕೊಡು. ಅವನೇ ನನಗೆ ಭರ್ತನಾಗಲಿ. ಒಂದು ವೇಳೆ ನಿನಗೆ ಅಂತಹ ಬ್ರಾಹ್ಮಣನು ದೊರೆಯುವುದು ದುರ್ಲಭವೆಂದು ತೋರಿದರೆ ನೀನು ಹುಡುಕಿ ತಂದ ವರರನ್ನೆಲ್ಲ ನನ್ನ ಬಳಿಗೆ ಕರೆತಂದು ಬಿಡು. ನಾನೇ ನನ್ನ ಇಷ್ಟದಂತೆ ಅವರನ್ನು ಪರೀಕ್ಷಿಸಿ ನನ್ನ ಶಪಥಕ್ಕೆ ಸರಿಯಾದವನನ್ನು ನಾನೇ ಆರಿಸಿ ವರಿಸುವೆನು ಎಂದಳು.
ಅದಕ್ಕೆ ಆ ಋಷಿಯು ಸಮ್ಮತಿಸಿ ಒಡನೆಯೇ ತನ್ನ ಶಿಷ್ಯರನ್ನು ಕರೆದು, ಎಲೈ ಶಿಷ್ಯರೇ, ನನ್ನ ಮಗಳ ವಿವಾಹಕ್ಕಾಗಿ ನೀವು ಅಲ್ಲಲ್ಲಿ ವರನನ್ನು ಹುಡುಕಿ ತರಬೇ ಕರೆತರಬೇಕು. ಅವರು ಬ್ರಾಹ್ಮಣೋತ್ತಮರಾಗಿ ವೇದಜ್ಞರಾಗಿ ಉಭಯ ಕುಲ ಶುದ್ಧರಾಗಿರಬೇಕು. ಬ್ರಹ್ಮಚರ್ಯೆಯನ್ನು ಮುಗಿಸಿ ಸ್ನಾತ ವ್ರತದಲ್ಲಿರಬೇಕು. ಆಹಾರ ಶುದ್ಧಿಯುಳ್ಳವರಾಗಿ ಆಕಾರದಲ್ಲಿ ಸುಂದರರಾಗಿರಬೇಕು. ಆರೋಗ್ಯ ದೃಢಕಾಯರಾಗಿ ಬುದ್ಧಿವಂತರಾಗಿ ಗುಣಶೀಲ ಬಲ ಸಂಪನ್ನರಾಗಿರಬೇಕು. ಅವರು ನಮ್ಮ ಗೋತ್ರದವರಾಗಿರಬಾರದು. ಅವರಿಗೆ ತಂದೆ ತಾಯಿಗಳಿರಬೇಕು. ಅಲ್ಲದೆ ಅವರು ನನ್ನ ಮಗಳನ್ನು ಇಷ್ಟಪಟ್ಟು ವಿವಾಹ ಮಾಡಿಕೊಳ್ಳತಕ್ಕವರಾಗಿಯೂ ಇರಬೇಕು. ಅಂಥವರನ್ನು ಇಲ್ಲಿಗೆ ಕರೆತನ್ನಿರಿ ಎಂದನು. ಒಡನೆಯೇ ಶಿಷ್ಯರು ಅಲ್ಲಲ್ಲಿ ಆಶ್ರಮಗಳಲ್ಲಿಯೂ ಗ್ರಾಮಗಳಲ್ಲಿಯೂ ಸುತ್ತಿ ಸುತ್ತಿ ಅಲ್ಲಲ್ಲಿನ ಬ್ರಾಹ್ಮಣರಿಗೆ ಈ ಅಂಶವನ್ನು ಹೇಳಿದರು. ಒಡನೆಯೇ ಅನೇಕ ಮುನಿಕುಮಾರರು ದೇವಲನ ಮತ್ತು ಅವನ ಮಗಳಾದ ಸುವರ್ಚಲೆಯ ಪ್ರಭಾವವನ್ನು ಕೇಳಿ ಅವಳಿಗಾಗಿ ಆಸೆಪಟ್ಟು ಆಶ್ರಮಕ್ಕೆ ಬಂದರು. ವಿವಾಹಾರ್ಥವಾಗಿ ಬಂದವರನ್ನೆಲ್ಲ ದೇವಲನು ಗೌರವಿಸಿ ಬರಮಾಡಿಕೊಂಡು ತನ್ನ ಕನ್ಯೆಯನ್ನು ಕರೆದು, ವತ್ಸೆ, ಇದು ಇಲ್ಲಿ ಬಂದಿರುವ ಋಷಿಕುಮಾರರನ್ನು ನೋಡು. ಇವರೆಲ್ಲರೂ ಸಂತಾನಾರ್ಥಿಗಳಾಗಿ ನಿನ್ನನ್ನು ವರಿಸಲು ಬಂದಿರುವರು. ಎಲ್ಲರೂ ವೇದವೇದಾಂಗ ಸಂಪನ್ನರು, ಕುಲೀನರು, ಶೀಲವಂತರು. ಇವರಲ್ಲಿ ನಿನಗೆ ಇಷ್ಟ ಬಂದವರನ್ನು ವರಿಸಬಹುದು. ನೀನು ಒಪ್ಪಿದವನಿಗೆ ನಿನ್ನನ್ನು ವಿವಾಹ ಮಾಡಿಕೊಡಲು ನಾನು ಸಿದ್ಧನಾಗಿರುವೆನು ಎಂದನು. ಸರ್ವಲಕ್ಷಣ ಸಂಪನ್ನೆಯಾಗಿ ಸುವರ್ಣದಂತೆ ದೇಹಛಾಯೆಯುಳ್ಳ ಆ ಸುವರ್ಚಲೆಯು ಮುಂದೆ ಬಂದು ಆ ಬ್ರಾಹ್ಮಣ ಸಂಘಕ್ಕೆ ನಮಸ್ಕರಿಸಿ, ಓ ಮಹಾತ್ಮರೇ, ನಿಮ್ಮಲ್ಲಿ ಅಂಧನು ಅಂಧನಲ್ಲದೆಯೂ ಇರುವವನು ಯಾವನಾದರೂ ಇದ್ದರೆ ಅಂತಹವನು ನನಗೆ ವರನಾಗಬಹುದು ಎಂದಳು. ಈ ಮಾತನ್ನು ಕೇಳಿ ಆ ಬ್ರಾಹ್ಮಣರು ಭ್ರಾಂತರಾಗಿ ಒಬ್ಬರ ಮುಖವನ್ನೊಬ್ಬರು ನೋಡುತ್ತಾ ಮೌನದಿಂದಿದ್ದರು. ನಾನಾ ದೇಶಗಳಿಂದ ಬಂದ ಆ ಬ್ರಾಹ್ಮಣರು ಆ ಕನ್ಯೆಯ ಹುಚ್ಚುತನವನ್ನು ನೋಡಿ ಈ ಅಸಂಬದ್ಧ ವಿವಾಹಕ್ಕೆ ತಮ್ಮನ್ನು ಕರೆಸಿದುದಕ್ಕಾಗಿ ದೇವಲ ಮುನಿಯನ್ನು ಮನಸ್ಸಿನಲ್ಲಿಯೇ ನಿಂದಿಸುತ್ತಾ ಕೋಪದಿಂದ ಹಿಂತಿರುಗಿ ಹೋದರು. ಆಮೇಲೆ ಸ್ವಲ್ಪ ದಿನದವರೆಗೆ ಸುವರ್ಚಲೆಯು ತಂದೆಯ ಮನೆಯಲ್ಲಿಯೇ ಇರುತ್ತಿದ್ದಳು. ಆಮೇಲೆ ಶ್ವೇತಕೇತು ಎಂಬ ಋಷಿಯೊಬ್ಬನಿಗೆ ಈ ವಿವಾಹ ವೃತ್ತಾಂತವು ತಿಳಿಯಿತು. ಆತನಾದರೂ ಬ್ರಾಹ್ಮಣ ಪ್ರಿಯನು, ವಿದ್ವಾಂಸನು, ನ್ಯಾಯಶಾಸ್ತ್ರ ಪಂಡಿತನು, ಊಹಾಪೋಹಗಳನ್ನು ಬಲ್ಲವನು, ದೃಢ ಬ್ರಹ್ಮಚರ್ಯೆಯಲ್ಲಿ ಇರತಕ್ಕವನು, ವೇದಗಳನ್ನು, ವೇದ ರಹಸ್ಯಗಳನ್ನು, ಕರ್ಮ ಸ್ವರೂಪವನ್ನು, ಅವುಗಳ ಫಲವನ್ನು ಚೆನ್ನಾಗಿ ಬಲ್ಲವನು. ಅವನ ತಂದೆ ಉದ್ದಾಲಕನು, ಅವನು ಜೀವಿಸಿದ್ದನು. ಹೀಗೆ ಸರ್ವಗುಣ ಸಂಪನ್ನನಾದ ಶ್ವೇತಕೇತುವು ಕನ್ಯಾರ್ಥಿಯಾಗಿ ದೇವಲನ ಆಶ್ರಮಕ್ಕೆ ಬಂದನು. ದೇವಲನು ಅವನನ್ನು ಸತ್ಕರಿಸಿ ಬರಮಾಡಿಕೊಂಡು ತನ್ನ ಮಗಳನ್ನು ಕರೆಸಿ, ಕುಮಾರಿ, ಇದು ಮಹಾಪ್ರಾಜ್ಞನಾದ ಮುನಿಕುಮಾರನು ಬಂದಿರುವನು. ಇವನು ವೇದವೇದಾಂಗ ಪಾರಂಗತನು, ಇವನನ್ನಾದರೂ ವರಿಸುವೆಯಾ ಎಂದನು. ಆಗ ಆ ಕನ್ಯೆಯು ದುರದುರನೆ ಆ ಋಷಿಪುತ್ರನನ್ನು ನೋಡಿದಳು. ಆಗ ಶ್ವೇತಕೇತುವು ಅವಳ ಇಂಗಿತವನ್ನರಿತು, ಎಲೆ ಭದ್ರೆ, ಇದು ನಾನು ವಿವಾಹಾರ್ಥವಾಗಿ ಬಂದಿರುವೆನು. ನಿನ್ನ ಶಪಥದಂತೆ ನಾನು ಈ ಪ್ರಪಂಚ ವಿಚಾರದಲ್ಲಿ ಈ ಪ್ರಪಂಚ ವಿಚಾರದಲ್ಲಿ ನಿಜವಾಗಿ ಅಂಧನಾಗಿಯೇ ಇರುವೆನು.
ನಾನು ಅದೇ ಭಾವದಿಂದಿರುವೆನು. ಆದರೆ ನನಗೆ ಸಂಶಯರಹಿತವಾದ ಜ್ಞಾನದೃಷ್ಟಿಯು ವಿಶಾಲವಾಗಿರುವುದರಿಂದ ನನ್ನ ಕಣ್ಣುಗಳು ಸ್ಪಷ್ಟವಾಗಿವೆ ಎಂದು ತಿಳಿ. ಆದುದರಿಂದ ನಿನ್ನ ಉದ್ದೇಶದಂತೆ ಅಂಧನು ಅಂಧನಲ್ಲದೆಯೂ ಇರುವ ನನ್ನನ್ನು ನೀನು ವರಿಸು. ನಾನು ನಿನ್ನನ್ನು ಪ್ರೇಮದಿಂದ ಪರಿಗ್ರಹಿಸುವೆನು. ನಾನು ಹೇಗೆ ಕುರುಡನೆಂಬುದನ್ನು ಇನ್ನೂ ಸ್ಪಷ್ಟವಾಗಿ ತಿಳಿಸುವೆನು, ಕೇಳು. ಮನುಷ್ಯನು ಯಾವ ಕಣ್ಣಿನಿಂದ ಈ ಜಗತ್ತನ್ನು ನೋಡುವನೋ ಮತ್ತು ಇದರ ಶ್ರವಣ ಸ್ಪರ್ಶನ ಘ್ರಾಣಾದಿಗಳನ್ನು ಅನುಭವಿಸುವನೋ, ಯಾವ ಕಣ್ಣುಗಳಿಂದ ಕರ್ಮಗಳು ನಡೆಸಲ್ಪಡುವವೋ, ಯಾವ ಕಣ್ಣನ್ನು ಮುಂದಿಟ್ಟುಕೊಂಡು ಮನಸ್ಸು ಸಂಕಲ್ಪಿಸುತ್ತಲೂ ಬುದ್ಧಿಯು ತಿಳಿಯುತ್ತಲೂ ಇರುವುದೋ, ಯಾವ ಕಣ್ಣಿಗೆ ಈ ಪ್ರಪಂಚವೆಲ್ಲ ಸತ್ವವುಳ್ಳದ್ದೆಂದು ತೋರುವುದೋ, ಅಂತಹ ಆತ್ಮಜ್ಞಾನವೆಂಬ ಕಣ್ಣಿಲ್ಲದವನು ಹುಟ್ಟು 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 ಕುರುಡನೆಂದೇ ಹೇಳಲ್ಪಡುವನು. ಈ ಜಗತ್ತೆಲ್ಲ ಯಾವ ಕಣ್ಣಿನಿಂದ ನೋಡುತ್ತಲೂ ಕೇಳುತ್ತಲೂ ಸ್ಪರ್ಶಿಸುತ್ತಲೂ ಘ್ರಾಣಿಸುತ್ತಲೂ ರಸವನ್ನು ಸವಿಯುತ್ತಲೂ ಇರುವುದೋ, ಯಾವ ಕಣ್ಣು ಸದಾ ವಿಷಯಗಳಲ್ಲಿಯೇ ಪ್ರವರ್ತಿಸುತ್ತಿರುವುದೋ ಅಂತಹ ಕಣ್ಣು ನನಗಿಲ್ಲ. ಆದ್ದರಿಂದ ಈ ವಿಷಯಗಳಲ್ಲಿ ಈ ವಿಷಯದಲ್ಲಿ ನಾನು ಯಾವಾಗಲೂ ಅಂಧನೇ ಮತ್ತು ತತ್ವಜ್ಞಾನದಲ್ಲಿ ಸಂಶಯರಹಿತನಾಗಿರುವುದರಿಂದ ನನ್ನ ಕಣ್ಣುಗಳು ಸ್ವಚ್ಛವಾಗಿ ವಿಶಾಲವಾಗಿರುವವೆಂದು ತಿಳಿ ನನ್ನನ್ನು ವರಿಸಬಹುದು. ಲೋಕದೃಷ್ಟಿಯಿಂದ ನಿತ್ಯ ನೈಮಿತ್ತಿಕ ಕರ್ಮಗಳನ್ನೆಲ್ಲ ನಾನು ನಡೆಸುವೆನು. ಆದರೆ ಆತ್ಮದೃಷ್ಟಿಯಿಂದ ಆ ಒಂದರೊಡನೆಯೂ ನನಗೆ ಸಂಬಂಧವಿಲ್ಲದಂತೆ ಮಾಡಿಕೊಂಡಿರುವೆನು. ಕಾರ್ಯರೂಪವಾದ ಪ್ರಪಂಚವನ್ನು ಅದಕ್ಕೆ ಕಾರಣವೆನಿಸಿದ ಪರಮಾತ್ಮನನ್ನು ಭಾವಿಸಿಕೊಂಡು ನಿರ್ಭರನಾಗಿ ಶಾಂತನಾಗಿರುವೆನು. ಕರ್ಮಾಚರಣೆಯಿಂದ ಮೃತ್ಯುವನ್ನು ಜಯಿಸಿ ವಿದ್ಯೆಯಿಂದ ಮೋಕ್ಷರೂಪವಾದ ಆತ್ಮಸ್ವರೂಪವನ್ನು ನೋಡಿಕೊಂಡು ಅಸೂಯಾರಹಿತವಾಗಿ ಅಸೂಯಾರಹಿತನಾಗಿ ಈ ಪ್ರಪಂಚದಲ್ಲಿ ವಾಸಿಸುತ್ತಿರುವೆನು. ಎಲೆ ಭದ್ರೆ, ನಿನ್ನ ಶಪಥದಂತೆ ಈಗ ನೀನು ನನಗೆ ವಿಕ್ರಯಿಸಲ್ಪಟ್ಟವಳಾಗಿರುವೆ. ನಾನು ನಿನ್ನ ಭರ್ತನು, ಇನ್ನು ನೀನು ನನ್ನನ್ನು ಕೈ ಹಿಡಿಯಬೇಕು ಎಂದನು. ಆಗ ಸುವರ್ಚಲೆಯು, ಎಲೆ ಪ್ರಾಜ್ಞನೆ, ಹಾಗಿದ್ದರೆ ನಾನು ನಿನ್ನನ್ನು ಮನಸ್ಸಿನಿಂದ ವರಿಸಿಬಿಟ್ಟೆನು. ಮುಂದಿನ ಕಾರ್ಯಗಳನ್ನು ನಡೆಸಬೇಕಾದವನು ನನ್ನ ತಂದೆ. ಆದುದರಿಂದ ನನ್ನ ವಿಷಯವನ್ನು ಕುರಿತು ನನ್ನ ತಂದೆಯ ಬಳಿಗೆ ಹೋಗಿ ಪ್ರಾರ್ಥಿಸು. ಇದು ಶಾಸ್ತ್ರಸಮ್ಮತವಾದ ಪದ್ಧತಿ ಎಂದಳು. ಈ ಸಂಗತಿಯನ್ನು ತಿಳಿದು ಮಹಾಜ್ಞಾನಿಯಾದ ಅವಳ ತಂದೆ ದೇವಲನು ಶ್ವೇತಕೇತುವನ್ನು ಗೌರವದಿಂದ ಸತ್ಕರಿಸಿದನು. ವಿವಾಹಕ್ಕಾಗಿ ಆ ಶ್ವೇತಕೇತುವಿನ ತಂದೆಯಾದ ಉದ್ದಾಲಕನನ್ನು ಕರೆಸಿದನು. ಎಲ್ಲ ಮಹರ್ಷಿಗಳ ಮುಂದೆ ಧಾರಾಪೂರ್ವಕವಾಗಿ ತನ್ನ ಕನ್ಯೆಯನ್ನು ಶ್ವೇತಕೇತುವಿಗೆ ವಿವಾಹ ಮಾಡಿಕೊಟ್ಟನು. ಆಗ ಅಲ್ಲಿದ್ದವರೆಲ್ಲರೂ ಶ್ವೇತಕೇತುವನ್ನು ನೋಡಿ, ಆಹಾ, ಇವನು ಸಾಮಾನ್ಯ ಮುನಿಯಲ್ಲ, ಸಾಕ್ಷಾನ್ ಮಹಾವಿಷ್ಣುವೇ ಇಲ್ಲಿ ಶ್ವೇತಕೇತು ರೂಪದಿಂದ ಬಂದಿರುವನು. ಎಲ್ಲರ ಹೃದಯ ಪುಂಡರೀಕದಲ್ಲಿದ್ದು ಎಲ್ಲ ಪ್ರಾಣಿಗಳಿಗೆ ಆತ್ಮಭೂತನೆನಿಸಿದ ಆ ಮಧುಸೂದನನೇ ಇವನು ಎಂದು ಆಶ್ಚರ್ಯದಿಂದ ಮಾತಾಡಿಕೊಳ್ಳುತ್ತಿದ್ದರು. ಆಗ ಕನ್ಯಾದಾನ ಮಾಡುತ್ತಿದ್ದ ದೇವಲನು, ದೇವದೇವನಾದ ಮಾಧವನು ನನ್ನಲ್ಲಿ ಪ್ರಸನ್ನನಾಗಬೇಕು. ನನ್ನ ಮಗಳು ನಿನ್ನ ಪತ್ನಿ, ಇವಳನ್ನು ನಿನಗೆ ಸಹಧರ್ಮಚಾರಿಣಿಯನ್ನಾಗಿ ಒಪ್ಪಿಸಿರುವೆನು ಎಂದು ಹೇಳಿ ಆ ಕನ್ಯೆಯನ್ನು ಕೈಹಿಡಿದು ಶ್ವೇತಕೇತುವಿನ ಕೈಗೆ ಒಪ್ಪಿಸಿದನು. ಶ್ವೇತಕೇತುವು ಆ ಕನ್ಯೆಯ ಪಾಣಿಗ್ರಹಣ ಮಾಡಿ ಶಾಸ್ತ್ರೋಕ್ತ ವಿಧಿಯಿಂದ ವಿವಾಹವನ್ನು ಮಾಡಿಕೊಂಡನು. ಹೀಗೆ ಅನೇಕ ಋಷಿಗಳನ್ನು ಮುಂದಿಟ್ಟು ವಿವಾಹ ಕಾರ್ಯಗಳನ್ನು ನಡೆಸಿಕೊಂಡು ಅವನು ಅವಳೊಡನೆ ಗೃಹಸ್ಥಾಶ್ರಮದಲ್ಲಿ ಇರುತ್ತಿದ್ದನು. ಹೀಗಿರುತ್ತಾ ಒಮ್ಮೆ ಅವನು ಭಾರ್ಯೆಯಾದ ಸುವರ್ಚಲೆಯನ್ನು ನೋಡಿ, ಸುಂದರಿ, ನೀನು ನನಗೆ ಸಹಧರ್ಮಚಾರಿಣಿಯಾಗಿರುವೆ. ಆದುದರಿಂದ ಎಲ್ಲ ವೇದೋಕ್ತ ಕರ್ಮಗಳಲ್ಲಿಯೂ ನನಗೆ ನ್ಯಾಯ ರೀತಿಯಲ್ಲಿ ಸಹಾಯಕಳಾಗಿರಬೇಕು. ನಾನು ಎಂಬ ಭಾವವು ನನ್ನಲ್ಲಿಯೂ ಇದೆ, ನಿನ್ನಲ್ಲಿಯೂ ಇರಲಿ. ನೀನು ನನ್ನೊಡನೆ ಹಾಗೆ ಕರ್ಮಗಳನ್ನು ನಡೆಸು, ನಾನು ನಿನ್ನೊಡನೆ ನಡೆಸುವೆನು. ಆದರೆ ಆ ಕರ್ಮಗಳಲ್ಲಿ ಇವು ನನ್ನವು ಎಂಬ ಭಾವವನ್ನು ಮಾತ್ರ ನಾವಿಬ್ಬರು ನಮ್ಮ ಜ್ಞಾನವೆಂಬ ಅಗ್ನಿಯಲ್ಲಿ ಭಸ್ಮ ಮಾಡಿಡಬೇಕು. ನಾವಿಬ್ಬರೂ ಹೀಗೆಯೇ ಯಾವಾಗಲೂ ನಡೆಸುತ್ತಾ ಹೋಗಬೇಕು. ಏಕೆಂದರೆ ಲೋಕಗಳಲ್ಲಿ ಶ್ರೇಷ್ಠನಾದವನ ಶ್ರೇಷ್ಠನಾದವನು ಯಾವುದನ್ನು ನಡೆಸುವನೋ ಇತರ ಜನರು ಅದನ್ನೇ ನಡೆಸುವುದು ಸಹಜವು. ಆದುದರಿಂದ ಲೋಕಸಿದ್ಧಿಗಾಗಿಯೂ ಆತ್ಮಸಿದ್ಧಿಗಾಗಿಯೂ ನಾವು ಕರ್ಮಗಳನ್ನು ನಡೆಸಬೇಕು ಎಂದನು. ಸರ್ವಜ್ಞನು ಸಮಸ್ತ ಜ್ಞಾನಿಗಳಿಗೂ ಮುಖ್ಯ ಆಶ್ರಯನೂ ಆದ ಆ ಶ್ವೇತಕೇತುವು ತನ್ನ ಪತ್ನಿಗೆ ಹೀಗೆಂದು ಹೇಳಿ, ಕ್ಷೇತ್ರಜ್ಞನಿಗೆ ಬುದ್ಧಿಯು ಹೇಗೋ ಹಾಗೆ ತನಗೆ ಅನುರೂಪೆಯಾದ ಆ ಪತ್ನಿಯಲ್ಲಿ ಸಂತಾನವನ್ನು ಪಡೆದನು. ಪತ್ನಿ ಸಮೇತನಾಗಿ ಅನೇಕ ಯಜ್ಞಗಳಿಂದ ದೇವತೆಗಳನ್ನು ಆರಾಧಿಸಿದನು. ಸುಖ ದುಃಖಾದಿ ದ್ವಂದ್ವಗಳನ್ನೆಲ್ಲ ನೀಗಿ ಆತ್ಮಜ್ಞಾನವೊಂದನ್ನೇ ಪ್ರಧಾನವಾಗಿಟ್ಟುಕೊಂಡು ತನ್ನದೆಂಬ ಅಭಿಮಾನವನ್ನು ಯಾವುದರಲ್ಲಿಯೂ ಇಡದೆ ನಿರ್ಲಿಪ್ತನಾಗಿದ್ದನು. ಆ ದಂಪತಿಗಳಿಬ್ಬರು ಸಂತೋಷದಿಂದ ಈ ಲೋಕಕ್ಕೆ ಸಾಕ್ಷೀಭೂತರಾಗಿ ಮಾತ್ರ ಇದ್ದುಕೊಂಡು ಈ ಲೋಕದಲ್ಲಿ ಇದ್ದಾಗಲೂ ಲೋಕಾಂತರದವರಂತೆಯೇ ಇರುತ್ತಿದ್ದರು. ಹೀಗಿರುವಾಗ ಒಮ್ಮೆ ಸುವರ್ಚಲೆಯು ತನ್ನ ಪತಿಯಾದ ಶ್ವೇತಕೇತುವನ್ನು ನೋಡಿ, ಬ್ರಾಹ್ಮಣೋತ್ತಮ, ನೀನು ಯಾರು? ಇದನ್ನು ನನಗೆ ತಿಳಿಸಬೇಕು ಎಂದು ಪ್ರಶ್ನೆ ಮಾಡಿದಳು. ಆ ಮಾತನ್ನು ಕೇಳಿ ಶ್ವೇತಕೇತುವು ನಗುತ್ತಾ, ಎಲೆ ಪ್ರಿಯೆ, ಈಗಲೇ ನೀನು ನನ್ನನ್ನು ಬ್ರಾಹ್ಮಣೋತ್ತಮ ಎಂದು ಕರೆದೆಯಲ್ಲವೇ? ಅದರಿಂದಲೇ ನಾನು ಯಾರೆಂಬುದು ನಿನಗೆ ತಿಳಿದಿರುವಂತಾಯಿತು. ತಿರುಗಿ ನೀನು ಪ್ರಶ್ನೆ ಮಾಡುವುದೇಕೆ ಎಂದಳು. ಆಗ ಸುವರ್ಚಲೆಯು, ನಾಥ, ಹಾಗಲ್ಲ, ನನ್ನ ನಿನ್ನ ಹೃದಯದಲ್ಲಿ ಅಡಗಿರುವ ಆತ್ಮವನ್ನು ಕುರಿತು ಕೇಳುವೆನು ಎನ್ನಲು. ಶ್ವೇತಕೇತುವು, ಪ್ರಿಯೆ, ಆ ಆತ್ಮನು ಮಾತನಾಡಲಾರನು. ಆ ಆತ್ಮಕ್ಕೆ ನಾಮರೂಪಗಳುಂಟೆಂದು ನೀನು ಭಾವಿಸುವ ಪಕ್ಷದಲ್ಲಿ ಆ ಅಭಿಪ್ರಾಯವೇ ತಪ್ಪು. ಆತ್ಮನಿಗೆ ನಾಮರೂಪಗಳಿದ್ದಾಗ ಅದು ಯಾವುದಾದರೂ ದೇಹದಲ್ಲಿ ಸಿಕ್ಕಿಬಿದ್ದಿರುವುದು.
ಆ ಶರೀರದಲ್ಲಿಯೇ ನಾನು ಎಂಬ ಪ್ರತ್ಯೇಕವಾದ ಅಹಂಭಾವವು ಉತ್ಪನ್ನವಾಗುವುದು. ಈಗ ನಿನ್ನಲ್ಲಿ ಆ ಭಾವ ಉಂಟಾಗಿದೆ. ನೀನು ನಾನೇ, ನಾನು ನೀನೇ, ಎಲ್ಲವೂ ನಾನೇ ಎಂಬುದೇ ವಾಸ್ತವವಾದ ಅಭಿಪ್ರಾಯವು. ಆ ವಸ್ತುವು ಶರೀರದಲ್ಲಿ ಸಂಬಂಧಿಸುವುದಲ್ಲ. ಹೀಗಿರುವಾಗ ನೀನು ನನ್ನನ್ನು ಹೀಗೇಕೆ ಪ್ರಶ್ನೆ ಮಾಡುವೆ ಎಂದನು. ಆಗ ಸುವರ್ಚಲೆಯು ನಗುತ್ತಾ, ನಾಥ, ಸಂಬಂಧವಿಲ್ಲದ ಈ ನಿನ್ನ ಮಾತುಗಳಿಂದ ನನಗೇನೂ ಪ್ರಯೋಜನವಿಲ್ಲ. ನೀನಾದರೂ ಕರ್ಮ ನಿರತನಾಗಿ ಜ್ಞಾನ ಮಾರ್ಗವನ್ನು ಕಳೆದುಕೊಂಡಿರುವವನು. ನಾನು ನಿನ್ನನ್ನೇ ಅನುವರ್ತಿಸುತ್ತಾ ನಿನ್ನ ನಿಯಮಕ್ಕೆ ಬದ್ಧಳಾಗಿರಬೇಕು. ಆ ಮಾರ್ಗವನ್ನು ನನಗೆ ತಿಳಿಸು ಎಂದಳು. ಅದಕ್ಕೆ ಶ್ವೇತಕೇತುವು, ಪ್ರಿಯೆ, ಲೋಕದಲ್ಲಿ ದೊಡ್ಡವನು ಯಾವ ಯಾವುದನ್ನು ನಡೆಸುವನೋ ಇತರರು ಅದನ್ನೇ ಆಚರಿಸುವರು. ಅದರಿಂದಲೇ ಲೋಕವು ನಡೆಯುತ್ತಿರುವುದು. ಹಾಗಿಲ್ಲದ ಪಕ್ಷದಲ್ಲಿ ಲೋಕವು ತಾರುಮಾರಾಗಿ ಕದಲಿ ಹೋಗುತ್ತಿದ್ದಿತು. ಅಂತಹ ಧರ್ಮ ಸಂಕರ ಉಂಟಾದಾಗ ಜಾತಿ ಸಂಕರವು ಏರ್ಪಡುವುದು. ಜಾತಿ ಸಾಂಕರ್ಯ ಉಂಟಾದರೆ ದೊಡ್ಡದು ಸಣ್ಣದನ್ನು ಭಕ್ಷಿಸುತ್ತಾ ಮತ್ಸ್ಯ ನ್ಯಾಯದಿಂದ ವರ್ತಿಸುವುದು. ಈ ಪ್ರವರ್ತನವು ಲೋಕಕರ್ತನಾದ ಶ್ರೀಹರಿಗೆ ಇಷ್ಟವಾದುದಲ್ಲ. ಜಗತ್ ಸೃಷ್ಟಿ ಎಂಬುದು ಆ ಭಗವಂತನ ಲೀಲೆಯೆಂದೇ ತಿಳಿ. ಆ ಭಗವಂತನ ವಿಭೂತಿಗಳು ನೆಲದಲ್ಲಿರುವ ರೇಣುಗಳಷ್ಟು ಅಸಂಖ್ಯಾತಗಳಾಗಿರುವವು. ಆ ಭಗವಂತನ ಮಾಯೆಗಳು, ಆ ಮಾಯಾ ಶಕ್ತಿಗಳು ಅಷ್ಟೇ ಇರುವವು. ಆತ್ಮವೆಂಬುದು ಅಂತಹ ಭಗವನ್ ಮಾಯೆ ಎಂಬ ದೊಡ್ಡ ಗವಿಯಲ್ಲಿ ಸಿಕ್ಕಿಬಿದ್ದಿರುವುದು. ಹುಟ್ಟು ಸಾವು ಮೊದಲಾದ ಸಂಸಾರ ಚಕ್ರವನ್ನು ಜ್ಞಾನವೆಂಬ ಕತ್ತಿಯಿಂದ ಕತ್ತರಿಸಿ ಯಾವನು ಆ ಗುಹೆಯಿಂದ ತಪ್ಪಿ ಬರುವನೋ ಅವನೇ ವಿದ್ವಾಂಸನು, ಅವನೇ ನನಗೆ ಪ್ರಿಯನು. ಅಷ್ಟೇಕೆ, ನಾನೇ ಅವನು ಎಂದು ಆ ಶ್ರೀಹರಿಯೇ ನಿರ್ಧರಿಸಿ ಹೇಳಿರುವನು. ಮೂಢರು, ದುರಾತ್ಮರು, ಧರ್ಮ ಸಂಕರದಲ್ಲಿ ಪ್ರವರ್ತಿಸಿ ಲೋಕ ಮರ್ಯಾದೆಗಳನ್ನು ಮಾರ್ಪಡಿಸತಕ್ಕವರು ಆದ ನೀಚರು ಅಸುರ ಜನ್ಮವನ್ನು ಹೊಂದಿ ನರಕಕ್ಕೆ ಹೋಗುವರೆಂಬುದು ದೈವ ವಿಧಿ. ಆದುದರಿಂದ ನೀನು ಆ ಕಟ್ಟಲೆಗೆ ತಪ್ಪದೆ ನಡೆಯಬೇಕು. ಲೋಕ ಮರ್ಯಾದೆಯನ್ನು ರಕ್ಷಿಸುವುದಕ್ಕಾಗಿಯೇ ನಾನು ಹಾಗೆ ವರ್ತಿಸುವೆನು ಎಂದನು. ಆಗ ಸುವರ್ಚಲೆಯು, ಓ ಮಹರ್ಷಿ, ಲೋಕದಲ್ಲಿ ಶಬ್ದವೆಂದರೇನು? ಅರ್ಥವೆಂಬುದು ಯಾವುದು? ಇವುಗಳಿಗಿರುವ ಗುಣ, ಸ್ವರೂಪ, ಲಕ್ಷಣ, ಭೇದಗಳನ್ನೆಲ್ಲ ನನಗೆ ತಿಳಿಸಬೇಕು ಎಂದಳು. ಆಗ ಶ್ವೇತಕೇತುವು, ಪ್ರಿಯೆ, ವರ್ಣಗಳನ್ನು ಹಿಂದು ಮುಂದಾಗಿ ಜೋಡಿಸಿ ಹೇಳುವುದರಿಂದ ಉಂಟಾಗತಕ್ಕದು ಶಬ್ದವು. ಆ ಶಬ್ದದಿಂದ ಬೋಧಿತವಾಗುವುದು ಅರ್ಥವು. ಆಗ ಸುವರ್ಚಲೆಯು ಕೇಳುತ್ತಾಳೆ, ಈ ಶಬ್ದಕ್ಕೂ ಅರ್ಥಕ್ಕೂ ಸಂಬಂಧವುಂಟೇ ಇಲ್ಲವೇ? ಶಬ್ದವಿದ್ದ ಕಡೆಯಲ್ಲೆಲ್ಲ ಅರ್ಥವಿದ್ದ ಪಕ್ಷದಲ್ಲಿ ಅವೆರಡಕ್ಕೂ ಇರುವ ಸಂಬಂಧವು ಎಂತಹುದು? ಇದನ್ನು ವ್ಯವಸ್ಥಿತವಾಗಿ ನನಗೆ ತಿಳಿಸಬೇಕು.
ಶ್ವೇತಕೇತುವು ಹೇಳುತ್ತಾನೆ, ಶಬ್ದಾರ್ಥಗಳಿಗೆ ನಿ ಆತ್ಯಂತಿಕವಾದ ನಿತ್ಯ ಸಂಬಂಧವೇ ಇಲ್ಲ. ತಾವರೆ ಎಲೆಯಲ್ಲಿ ನೀರು ಹೇಗೋ ಹಾಗೆ ಅವೆರಡರ ಸಂಬಂಧವು. ಸುವರ್ಚಲೆ ಕೇಳುತ್ತಾಳೆ, ಶಬ್ದಕ್ಕೆ ಅರ್ಥದಿಂದಲೇ ಅಲ್ಲವೇ ಸ್ಥಿತಿ? ಆ ಸ್ಥಿತಿಯು ಸಂಬಂಧವಿಲ್ಲದೆ ಇರದಷ್ಟೇ. ಅರ್ಥದಲ್ಲಿ ಸಂಬಂಧವಿಲ್ಲದ ಶಬ್ದವಿದ್ದರೆ ಅದನ್ನು ನನಗೆ ತಿಳಿಸಬೇಕು. ಶ್ವೇತಕೇತುವು ಹೇಳುತ್ತಾನೆ, ಆ ಸಂಬಂಧವು ಶಬ್ದಾರ್ಥಗಳಿಗೆ ವಿಶೇಷವಾಗಿದ್ದ ಪಕ್ಷದಲ್ಲಿ ಅದು ಅರ್ಥವನ್ನು ಬೋಧಿಸತಕ್ಕ ಸಂಬಂಧ ಮಾತ್ರವೇ ಎಂದು ತಿಳಿ. ಆ ಸಂಬಂಧವಿದ್ದಾಗ ಶಬ್ದೋಚ್ಚಾರಣದಿಂದ ಆ ಅರ್ಥವಾಗುವುದು. ಸುವರ್ಚಲೆ ಹೇಳುತ್ತಾಳೆ, ಅರ್ಥವು ಶಬ್ದಾಶ್ರಯವೆಂದು ಹೇಳುವರು. ಹೀಗೆ ಅರ್ಥವು ಶಬ್ದದೊಡನೆ ಸಂಬಂಧಿಸಿದ್ದರೂ ಸಂಬಂಧವಿಲ್ಲವೆಂದು ನೀನು ಹೇಳುವುದೇನೋ ನನಗೆ ವಿರುದ್ಧವಾಗಿ ತೋರುತ್ತಿದೆ. ಶ್ವೇತಕೇತುವು ಹೇಳುತ್ತಾನೆ, ಇದರಲ್ಲಿಯೂ ವಿರೋಧವೇನೂ ಇಲ್ಲ. ಲೋಕವು ಆಕಾಶವನ್ನು ಬಿಟ್ಟಿರಲಾರದು, ಆದರೂ ಅದು ಆಕಾಶದಲ್ಲಿ ಸಂಬಂಧಿಸುವುದಿಲ್ಲ. ಅದರಂತೆ ಈ ಸಂಬಂಧವನ್ನು ನೀನು ತಿಳಿಯಬೇಕು. ಸುವರ್ಚಲೆ ಕೇಳುತ್ತಾಳೆ, ನಾನು ಎಂಬ ಪದವು ಯಾವಾಗಲೂ ಆತ್ಮವನ್ನೇ ನಿರೂಪಿಸುವುದೆಂಬುದು ಸ್ಪಷ್ಟವು. ಹಾಗಿರುವಾಗ ನಾನು ಎಂಬ ಪದವು ತನಗೆ ಹೊಂದುವುದಿಲ್ಲವೆಂದು ಹೇಳಿದರೆ ಅದು ಅಸಂಬದ್ಧವಾಗುವುದಲ್ಲವೇ? ಶ್ವೇತಕೇತುವು ಹೇಳುತ್ತಾನೆ, ನಾನು ಎಂಬುದು ಅಹಂಕಾರಕ್ಕೆ ಸಂಬಂಧಿಸಿದುದೇ ಹೊರತು ಆತ್ಮನಿಗೆ ಸಂಬಂಧಿಸಿದುದಲ್ಲ. ಗುಣವಿಶಿಷ್ಟಗಳಾದ ವಸ್ತುಗಳನ್ನು ತಿಳಿಸತಕ್ಕ ಶಬ್ದವಾವುದು ಅಚಿಂತ್ಯವು ಆ ಗುಣಗಳನ್ನು ಮೀರಿದುದು ಆದ ಆತ್ಮಕ್ಕೆ ಸಂಬಂಧಿಸುವುದಿಲ್ಲ. ಸುವರ್ಚಲೆ ಕೇಳುತ್ತಾಳೆ, ಹಾಗಿದ್ದರೆ ಆತ್ಮ ಮತ್ತು ಅಹಂಕಾರವೆಂಬ ಈ ಎರಡಕ್ಕೂ ಇರುವ ಭೇದವೇನು? ಅಹಂಕಾರವು ಯಾವುದು? ಆತ್ಮವು ಯಾವುದು? ಶ್ವೇತಕೇತುವು ಹೇಳುತ್ತಾನೆ, ಪ್ರಿಯೆ, ಮಣ್ಣಿನ ಪಾತ್ರೆಯಲ್ಲಿ ಘಟತ್ವವಿರುವಂತೆ ಆತ್ಮವಸ್ತುವಿನಲ್ಲಿ ಅಹಂಕಾರವೆಂಬುದು ಆರೋಪಿತವಾಗುವುದು. ವಾಸ್ತವದಲ್ಲಿ ಆತ್ಮವು ಅಚಿಂತ್ಯವೂ ಪರವೂ ಎನಿಸಿದೆ. ನಾನು, ನೀನು, ಅವನು, ಇದು, ಅದು ಎಂಬಿ ಭೇದಗಳೆಲ್ಲ ಆತ್ಮನಲ್ಲಿ ನಮ್ಮ ಮನಸ್ಸಿನಿಂದ ಕಲ್ಪಿತವಾದವುಗಳು. ಆದುದರಿಂದ ನಾನು ಎಂಬುದು ಆತ್ಮಕ್ಕೆ ಸಂಬಂಧಿಸಿದೆ ಎಂಬುದು ವಿರುದ್ಧವೇ ಆಗುವುದು. ಆದುದರಿಂದ ಸರ್ವ ವಿಧದಿಂದಲೂ ಮನಸ್ಸಿಗೂ ವಾಕ್ಕುಗಳಿಗೂ ಆತ್ಮನಲ್ಲಿ ಸಂಬಂಧವಿಲ್ಲ. ಆಕಾಶಕ್ಕೂ ಜಗತ್ತಿಗೂ ಸಂಬಂಧವಿಲ್ಲದಿರುವಾಗಲೂ ಅನ್ಯೋನ್ಯ ಸಂಬಂಧವಿರುವ ಹಾಗೆ ಕಾಣುವಂತೆ ಈ ಆತ್ಮ ವಿಷಯದಲ್ಲಿಯೂ ತಿಳಿಯಬೇಕು. ಕಾರ್ಯಗಳು ಆತ್ಮದಲ್ಲಿ ಎಂದಿಗೂ ಸಂಬಂಧವುಳ್ಳವಲ್ಲ. ಆ ಪರವಸ್ತುವು ಶುದ್ಧವಾದುದು, ನಿರುಪಮಾನವಾದುದರಿಂದ ಅದನ್ನು ಹೀಗೆ ಎಂದು ನಿರೂಪಿಸುವುದಕ್ಕೂ ಸಾಧ್ಯವಿಲ್ಲ. ಅದು ಕಣ್ಣಿಗೆ ಕಾಣುವುದಿಲ್ಲ. ಹಾಗಿದ್ದರೂ ಅದನ್ನೇನೋ ಜ್ಞಾನದಿಂದ ಕಾಣಬಹುದು ಎಂಬುದು ನನ್ನ ಮತವು.
ಸುವರ್ಚಲೆಯು ಕೇಳುತ್ತಾಳೆ, ಆಕಾಶವೆಂಬುದು ವಿಕಾರವಿಲ್ಲದುದು, ಮೂರ್ತಿ ಇಲ್ಲದುದು, ಆದರೆ ಸರ್ವವ್ಯಾಪ್ತಿಯಾಗಿ ಎಲ್ಲೆಲ್ಲಿಯೂ ಕಾಣುತ್ತಿರುವುದು. ಅದರಂತೆ ಚೈತನ್ಯಾತ್ಮಕವಾದ ಆತ್ಮವೆಂಬುದು ಕಾಣಿಸುವುದಿಲ್ಲವಷ್ಟೇ. ಶ್ವೇತಕೇತುವು ಹೇಳುತ್ತಾನೆ, ಪ್ರಿಯೆ, ಆಕಾಶದಲ್ಲಿರುವ ವಾಯುವನ್ನು ನಮ್ಮ ತ್ವಗೇಂದ್ರಿಯದಿಂದ ಅಂದರೆ ಚರ್ಮದಿಂದ ತಿಳಿಯುವೆವು. ಆ ಗಾಳಿಯಲ್ಲಿರುವ ವಾಸನೆಯು ಮೂಗಿಗೆ ತಿಳಿಯುವುದು. ಅದರಂತೆಯೇ ಅಲ್ಲಿರುವ ತೇಜಸ್ಸು, ಕತ್ತಲೆ, ಕಿರಣ ಸಮೂಹಗಳು, ಮೇಘ ಸಮೂಹಗಳು, ನಕ್ಷತ್ರಗಳು, ಮಳೆ ಇವೆಲ್ಲ ನಮ್ಮ ಕಣ್ಣಿಗೆ ಕಾಣುವವು. ಆದರೆ ಆಕಾಶವೆಂಬುದು ಮಾತ್ರ ಕಣ್ಣಿಗೆ ಕಾಣಿಸುವುದಿಲ್ಲ. ಸದ್ರೂಪವಾದ ಬ್ರಹ್ಮವು ಆಕಾಶಕ್ಕೂ ಆಕಾಶವೆಂದು ನಿರೂಪಿಸಲ್ಪಟ್ಟಿದೆ. ಆ ಬ್ರಹ್ಮದಲ್ಲಿ ಇವೆಲ್ಲವೂ ಕಲ್ಪಿತಗಳಾಗಿರುವವು. ಆದುದರಿಂದ ಪರಬ್ರಹ್ಮವೆನಿಸಿಕೊಂಡ ಆ ವಿಷ್ಣುವೊಬ್ಬನೇ ಸತ್ಯ ಸ್ವರೂಪನು. ಗುಣಗಳನ್ನು ಹೇಳತಕ್ಕ ವಿಶೇಷಣಗಳೆಲ್ಲವೂ ಆ ಪರಮಾತ್ಮನಲ್ಲಿ ಉಪಚಾರ ಮಾತ್ರಗಳೇ, ಎಂದರೆ ಆರೋಪಿತಗಳು. ಸರ್ವವ್ಯಾಪಿಯಾದ ಆ ಪರಮಾತ್ಮನು ಕಣ್ಣಿಗಾಗಲಿ ಮನಸ್ಸಿಗಾಗಲಿ ಬೇರೆ ಸಾಧನದಿಂದಾಗಲಿ ತಿಳಿಯಲು ಸಾಧ್ಯನಲ್ಲ. ಸೂಕ್ಷ್ಮ ಬುದ್ಧಿಯಿಂದಲೇ ಅವನನ್ನು ತಿಳಿಯಬೇಕು. ಬಾಯಿಂದ ಹೇಳಿ ತಿಳಿಸಲು ಸಾಧ್ಯನಲ್ಲ. ಭೂಮಿಯ ಮಣ್ಣಿನಿಂದಲೇ ಸಣ್ಣ ದೊಡ್ಡ ಗಡಿಗೆಗಳೆಲ್ಲ ಕಲ್ಪಿತವಾಗಿರುವಂತೆ ಸಮಸ್ತ ಪ್ರಪಂಚವು ಅವನಲ್ಲಿ ಪ್ರತಿಷ್ಠಿತವಾಗಿ ಅವನ ರೂಪದಿಂದಿರುವುದು. ಬ್ರಹ್ಮವು ಪುರುಷನೂ ಅಲ್ಲ, ಸ್ತ್ರೀಯೂ ಅಲ್ಲ, ನಪುಂಸಕನೂ ಅಲ್ಲ, ಕೇವಲ ಜ್ಞಾನ ಸ್ವರೂಪವಾದುದು. ಎಲ್ಲವೂ ಅದರಲ್ಲಿ ನೆಲೆಗೊಂಡಿರುವುದು. ಭೂಗುಣದಿಂದಲೂ ಇತರ ಪದಾರ್ಥಗಳ ಸಂಬಂಧದಿಂದಲೂ ನೀರಿನಲ್ಲಿ ರುಚಿ ಭೇದವು ತೋರುವಂತೆ ಪ್ರಕೃತಿ ಸಂಬಂಧದಿಂದ ಆತ್ಮನಲ್ಲಿ ಭೇದಗಳು ತೋರ್ಪಡುವವು. ನೀರು ಕುಡಿದವನಿಗೆ ದಾಹ ತೃಪ್ತಿಯುಂಟಾಗುವಂತೆ ಮನುಷ್ಯನು ಆ ಪರಮಾತ್ಮನನ್ನು ನಿರೂಪಿಸುವ ವೇದ ವಾಕ್ಯಾಮೃತವನ್ನು ಕುಡಿದು ಜ್ಞಾನದಿಂದ ಆತ್ಮ ಸುಖವನ್ನು ಹೊಂದುವನು. ಸುವರ್ಚಲೆಯು ಕೇಳುತ್ತಾಳೆ, ಅಚಿಂತ್ಯನಾದ ಆ ಪರಮಾತ್ಮನನ್ನು ವೇದಗಳಿಂದ ತಿಳಿಯಬಹುದೆಂದು ಪೌರಾಣಿಕರು ಹೇಳುವರು. ಇದರಿಂದ ನೀನೇನನ್ನು ಸಾಧಿಸಿದ ಹಾಗೆ ತೋರಲಿಲ್ಲ. ಆ ವೇದ ವಾಕ್ಯಗಳು ಲೋಕದಲ್ಲಿ ಅರ್ಥವಿಲ್ಲದ ಶಬ್ದವು ಹೇಗೋ ಹಾಗೆಯೇ ಇರಬೇಕೆಂದು ನನಗೆ ತೋರುವುದು. ಈ ಸಂದೇಹವು ನೀಗುವಂತೆ ನೀನು ನನಗೆ ಉಪದೇಶಿಸಬೇಕು. ಶ್ವೇತಕೇತುವು ಹೇಳುತ್ತಾನೆ, ಪ್ರಿಯೇ, ನಿಜವೇ, ಪೌರಾಣಿಕರು ಪೌರ ಪರಮಾತ್ಮ ಸ್ವರೂಪವನ್ನು ಯಾವ ವೇದದಿಂದ ತಿಳಿಯಬೇಕೆಂದು ಹೇಳುವರೋ ಆ ವೇದವು ಯಥಾರ್ಥವೇ. ಆದರೆ ಆ ವೇದವೂ ಅಸಮರ್ಥವಾದುದರಿಂದ ಪರಮಾತ್ಮನನ್ನು ಇದೇ ಎಂದು ನಿರ್ದೇಶಿಸಿ ಹೇಳಲಾರದು. ಅದಕ್ಕೆ ಸನ್ನಿಹಿತವಾದ ಚಿಹ್ನೆಗಳನ್ನು ಮಾತ್ರ ಉಪದೇಶಿಸುತ್ತಿರುವುದು.
ಲೋಕದಲ್ಲಿ ಶಬ್ದಗಳು ಅರ್ಥವನ್ನು ಬಿಟ್ಟಿರುವುದೇ ಇಲ್ಲ. ಆದರೆ ಆ ಅರ್ಥದೊಡನೆ ಅದಕ್ಕೆ ಹೊಂದಿಕೆ ಇಲ್ಲದಿದ್ದಾಗ ಆ ಶಬ್ದಗಳನ್ನು ಜನರು ಅರ್ಥವಿಲ್ಲದವುಗಳೆಂದು ಭಾವಿಸುವರು. ಪರಮಾತ್ಮನನ್ನು ನಿರ್ದೇಶಿಸತಕ್ಕ ಶಬ್ದಗಳಾವುವು ಎಂದಿಗೂ ಹಾಗೆ ನಿರರ್ಥಕಗಳೆನಿಸುವುದಿಲ್ಲ. ಇದರಿಂದ ಆ ಪರಮಾತ್ಮನು ವಾಕ್ಕುಗಳಿಗೆ ಅಗೋಚರನೆಂಬುದು ಯುಕ್ತವೇ. ಆ ಪರಮಾತ್ಮನನ್ನು ಹೊಂದುವುದಕ್ಕೆ ಬೇಕಾದ ಸಾಧನಗಳು, ಅದಕ್ಕೆ ಅನುಕೂಲವಾದ ದಾರಿ, ಅವನನ್ನು ಉಪಲಕ್ಷಿಸುವ ಪದ್ಧತಿಯಿಂದಲೂ ಬೇರೆಯವುಗಳನ್ನು ವ್ಯಾವೃತ್ತಿ ಮಾಡುವ ರೀತಿಯಿಂದಲೂ ಅವನನ್ನು ತಿಳಿಸುವುದು. ಈ ತರಹದ ಉಪದೇಶಗಳಿಂದ ಪರಮಾತ್ಮನಿಗೆ ವೇದ ವೇದ್ಯತ್ವ ಉಂಟೆಂದು ನೀನು ದೃಢವಾಗಿ ನಾನು ದೃಢವಾಗಿ ನಂಬಿರುವೆನು. ಶುದ್ಧ ಜ್ಞಾನವೆಂಬುದು ಆತ್ಮ ವಿಷಯಕವಾದ ಧ್ಯಾನದಿಂದಲೇ ಏರ್ಪಡುವುದು. ಆ ಜ್ಞಾನವೇ ಉತ್ತಮ ಗತಿಗೆ ಸಾಧಕವು. ಆ ಪರಮಾತ್ಮ ಐಶ್ವರ್ಯವು ಅಥವಾ ವಿಭೂತಿಗಳು ಹಲವು ರೂಪಗಳಿಂದ ಕಾಣುತ್ತಿವೆ. ವಾಯುವಾಗಲಿ, ಸೂರ್ಯನಾಗಲಿ, ಅಗ್ನಿಯಾಗಲಿ ಅವನನ್ನು ತಿಳಿಯಲಾರರು. ಆ ಪರಮಾತ್ಮನು ಜಗತ್ತೆಲ್ಲವನ್ನು ವ್ಯಾಪಿಸಿರುವನು. ಅವನೇ ನಮ್ಮ ಮನಸ್ಸಿನಲ್ಲಿಯೂ ನೆಲೆಗೊಂಡು ಪ್ರಕಾಶಿಸುತ್ತಿರುವನು. ಆತ್ಮಜ್ಞಾನವೆಂಬುದು ಇಷ್ಟೇ. ನಾನು ಇಷ್ಟು ಮಾತ್ರವನ್ನೇ ಬಲ್ಲೆನು. ಆ ಪರಮಾತ್ಮನಲ್ಲಿ ನಮ್ಮಿಬ್ಬರಿಗೂ ಈಗಿನಂತೆ ನೀನು ಎಂಬ ವ್ಯತ್ಯಾಸವೇ ಇರದು. ಈ ಭೇದ ಜ್ಞಾನವೆಂಬುದು ಅಜ್ಞಾನಜನ್ಯವಾದ ಅಹಂಕಾರದಿಂದ ಏರ್ಪಡುವುದು ಎಂದನು. ಅದನ್ನು ಕೇಳಿ ಸುವರ್ಚಲೆಯು ಸಂತೋಷಪಟ್ಟು ಯಾವಾಗಲೂ ತನ್ನ ಪತಿಯಾದ ಆತನ ಸೇವೆಯಲ್ಲಿಯೇ ನಿರತಳಾಗಿ ತತ್ವಜ್ಞಾನದಲ್ಲಿದ್ದಳು. ಶ್ವೇತಕೇತುವು ಆ ಧರ್ಮಪತ್ನಿಯೊಡನೆ ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ನಡೆಸುತ್ತಾ ಆ ಕರ್ಮಗಳನ್ನೆಲ್ಲ ಶ್ರೀಹರಿಗೆ ಅರ್ಪಿಸಿ ತದೇಕ ಧ್ಯಾನಪರನಾಗಿದ್ದು ಉತ್ತಮ ಗತಿಯನ್ನು ಹೊಂದಿದನು. ಹೀಗೆ ಗೃಹಸ್ಥಾಶ್ರಮದಿಂದಲೇ ಆ ದಂಪತಿಗಳಿಬ್ಬರಿಗೂ ಉತ್ತಮ ಗತಿಯು ಲಭಿಸಿತು ಎಂದನು. ಇದು ಇನ್ನೂರ ಇಪ್ಪತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.